ಜಿಲ್ಲೆಯ ಪ್ರತಿಷ್ಠಿತ ಕೊಂಕಣ ಎಜುಕೇಷನ್ ಟ್ರಸ್ಟ್ ವಿಧಾತ್ರಿ ಅಕಾಡೆಮಿಯ ಸಹಯೋಗದ ಸರಸ್ವತಿ ಪಿಯು ಕಾಲೇಜ್‍ನಲ್ಲಿ ಸಾಧಕ ಪ್ರತಿಭಾವಂತ 10 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ನೀಡಲು ಪ್ರತಿಭಾ ಸ್ಪಂದನ ಯೋಜನೆ ರೂಪಿಸಲಾಗಿದೆ ಎಂದು ವಿಧಾತ್ರಿ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ತಿಳಿಸಿದರು.
ಕುಮಟಾದ ಸರಸ್ವತಿ ಪಿಯು ಕಾಲೇಜಿನಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿಧಾತ್ರಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿಯವರು, ಉತ್ತರ ಕನ್ನಡದ ಪ್ರತಿಭೆಗಳನ್ನು ಜಿಲ್ಲೆಯಲ್ಲಿಯೇ ಉಳಿಸುವ ಪ್ರಯತ್ನದಲ್ಲಿರುವ ಕೊಂಕಣ ಎಜುಕೇಷನ್ ಟ್ರಸ್ಟ್ನವರು ಮಂಗಳೂರಿನ ವಿಧಾತ್ರಿ ಅಕಾಡೆಮಿಯ ಜೊತೆಗೂಡಿ ಸರಸ್ವತಿ ಪಿಯು ಕಾಲೇಜನ್ನು ನಡೆಸುತ್ತಾ ಬಂದು 4 ವರ್ಷಗಳು ಯಶಸ್ವಿಯಾಗಿ ಪೂರೈಸಿವೆ. ಈ ಅವಧಿಯಲ್ಲಿ ಗುಣಮಟ್ಟದ ಶಿಕ್ಷಣದ ಮೂಲಕ ಜನಮನ್ನಣೆ ಗಳಿಸುವ ಜೊತೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಹೆಮ್ಮೆ ಸರಸ್ವತಿ ಪಿಯು ಕಾಲೇಜಿಗೆ ಇದೆ. ಐದನೇ ವರ್ಷದ ಸಫಲತೆಯ ಸಂತಸದಲ್ಲಿ ಜಿಲ್ಲೆಯ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ವಿಪುಲ ಅವಕಾಶ ಕಲ್ಪಿಸುವ ಸದುದ್ದೇಶದಿಂದ ಪ್ರತಿಭಾ ಸ್ಪಂದನ 2025 ಯೋಜನೆ ರೂಪಿಸಲಾಗಿದೆ. ಶಿಕ್ಷಣ, ಸಾಂಸ್ಕೃತಿಕ, ಕ್ರೀಡೆಯಲ್ಲಿ ಸಮರ್ಥರಾಗಿದ್ದು ಕಲಿಯುವ ಪ್ರಬಲ ಇಚ್ಛೆ ಹೊಂದಿರುವ ಆರ್ಥಿಕವಾಗಿ ಸಬಲರಲ್ಲದ 10 ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಉಚಿತ ಶಿಕ್ಷಣ ನೀಡುವ ಯೋಜನೆ ಇದಾಗಿದೆ. ಶೈಕ್ಷಣಿಕವಾಗಿ ಸಾಧನೆ ಮಾಡಿದ ಆರು ವಿದ್ಯಾರ್ಥಿಗಳು ಹಾಗೂ ಸಾಂಸ್ಕೃತಿಕ ಸಾಧನೆ ಮಾಡಿದ ಎರಡು, ಕ್ರೀಡಾ ಸಾಧಕರು ಎರಡು, ಹೀಗೆ 10 ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗುವುದು. ಜೊತೆಯಲ್ಲಿ ಪ್ರತಿಭಾವಂತ ಅರ್ಹ ಮೊದಲ 15 ವಿದ್ಯಾರ್ಥಿಗಳಿಗೆ ಯಾವುದೇ ಆರ್ಥಿಕ ನಿರ್ಬಂಧವಿಲ್ಲದಂತೆ ಅವರ ಪರೀಕ್ಷಾ ಫಲಿತಾಂಶ ಆಧರಿಸಿ ವಿವಿಧ ಹಂತದ ಶಿಷ್ಯವೇತನ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ಎಲ್ಲ ಸ್ತರದ ಹಾಗೂ ಎಲ್ಲ ವರ್ಗದವರು ಈ ಸೌಲಭ್ಯಕ್ಕಾಗಿ ನೋಂದಣಿ ಮಾಡಿಕೊಂಡು ಪರೀಕ್ಷೆ ಎದುರಿಸಬಹುದು ಎಂದರು.
ಇಬ್ಬರು ಒಡಂಬಡಿಕೆಯಿಂದ ಕಳೆದ 4 ವರ್ಷದಿಂದ ನಾವು ಇಲ್ಲಿಯ ವಿಜ್ಞಾನ ವಿಭಾಗವನ್ನು ಮುನ್ನಡೆಸ್ತಾ ಇದ್ದೇವೆ. ಇದೀಗ ಐದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಒಂದು ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ 4 ವರ್ಷದಿಂದ ನಮ್ಮದು ಇಡೀ ಉತ್ತರ ಕನ್ನಡಕ್ಕೆ ಸ್ಟೇಟಲ್ಲಿ ರ್ಯಾಂಕ್ ಬರುವಂಥ ರ್ಯಾಂಕ್ ಮತ್ತು 100% ರಿಸಲ್ಟ್ ಕೊಡುವಂಥ ಏಕೈಕ ಕಾಲೇಜ್ ಅಂತ ತಮಗೆಲ್ಲ ಗೊತ್ತಿದೆ. ಒಳ್ಳೆ ಶಿಕ್ಷಣ ವ್ಯವಸ್ಥೆಯನ್ನು ಕೊಡಬೇಕು ಅಂತ ಹೇಳಿ ಅವರು ನಮಗೆ ಮಂಗಳೂರಿಂದ ಇಲ್ಲಿಗೆ ಕರೆಸಿದ್ರು. ಹಾಗಾಗಿ ಎಲ್ಲ ಮಕ್ಕಳಿಗೂ ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಸಿಗಬೇಕು ಅಂತೇಳಿ ಐದನೇ ವರ್ಷ ಪಾದಾರ್ಪಣೆ ಮಾಡ್ತಾ ಇರೋದಕ್ಕೆ 10 ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಉಚಿತ ಎಜುಕೇಶನ್ ಕೊಡಬೇಕು ಅಂತೇಳಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಆ 10 ವಿದ್ಯಾರ್ಥಿಗಳು ಹೇಗಿರ್ತಾರೆ ಕೇಳಿದ್ರೆ, ಆರು ಮಕ್ಕಳನ್ನು ನಾವು ಸಂಪೂರ್ಣ ಅಕಾಡೆಮಿಕ್ಸಲ್ಲಿ ಚೆನ್ನಾಗಿರಬೇಕು, ಪ್ಲಸ್ ಅವ್ರ ಫೈನಾನ್ಷಿಯಲ್ ಇದು ಬ್ಯಾಕ್ಗ್ರೌಂಡು ಸ್ವಲ್ಪ ಕಷ್ಟದ ಕಡೆಗಿದ್ದಾಗ ಅಂಥ ಮಕ್ಕಳನ್ನು ನಾವು ಪರಿಗಣಿಸಿ ಆರು ಮಕ್ಕಳಿಗೆ ಸಂಪೂರ್ಣ ಪ್ರಥಮ ವರ್ಷ ಮತ್ತು ಎರಡನೆಯ ವರ್ಷ, 2 ವರ್ಷ ಸಂಪೂರ್ಣ ಉಚಿತ ಇರ್ತದೆ. ಎಲ್ಲ ಉದ್ದೇಶ ಏನು ಅಂತ ಹೇಳಿದ್ರೆ, ಉತ್ತರ ಕನ್ನಡದ ಪ್ರತಿಭೆಗಳು ಉತ್ತರ ಕನ್ನಡದಲ್ಲೇ ಇರಬೇಕು. ಈಗ ತಾವು ಅನ್ಕೊಳ್ಬೋದು, ಪಿಯುಸಿಯಲ್ಲಿ ಹೇಗೋ ನೀವು ಫ್ರೀ ಕೊಡ್ತೀರಾ ಸರ್, ಆ ಮಕ್ಕಳು ಇಂಜಿನಿಯರಿಂಗ್ ಅಥವಾ ಮೆಡಿಕಲ್ ಹೋಗ್ಬೇಕಂತ ಹೇಳಿದ್ರೆ ಮುಂದೆ ಹೇಗೆ ಅಂತೇಳಿ ಒಂದು ಎಲ್ಲರಿಗೂ ಒಂದು ಪ್ರಶ್ನೆ ಇರ್ತದೆ, ಪೇರೆಂಟ್ಸ್ಗೂ ಅಳಕು ಇರ್ಬೋದು.
ಮೆರಿಟಲ್ಲಿ ಅವರು ಚೆನ್ನಾಗಿ ಒಂದು ಒಳ್ಳೆ ರ್ಯಾಂಕಿಂಗಲ್ಲಿ ತಾವು ನೀಟಿಗೆ ಅಥವಾ ಕ್ಲಿಯರ್ ಮಾಡಿಕೊಂಡು ಮೆಡಿಕಲ್ ಸೀಟ್ ಅವರಿಗೆ ಸಿಕ್ಕರೆ, ಈಗಿನ ಕಾಲಘಟ್ಟದಲ್ಲಿ ಸ್ಪಾನ್ಸರ್ ಮಾಡೋರು ಸುಮಾರು ಜನ ಇದ್ದಾರೆ. ಎಷ್ಟೋ ಕಾರ್ಪೊರೇಟ್ಸ್ ಕಂಪ್ನಿದಲ್ಲಿದ್ದಾರೆ. ಮತ್ತು ನಾನು ರೋಟರಿಯಲ್ಲಿ ಇರೋದ್ರಿಂದ ನಮ್ಮಲ್ಲೂ ಎಷ್ಟೋ ಜನ ಸ್ಪಾನ್ಸರ್ಸ್ ಇದ್ದಾರೆ. ಅವ್ರ ಫರ್ದರ್ ಎಜುಕೇಷನ್ ಸಂಪೂರ್ಣವಾಗಿ ಆ ಖರ್ಚನ್ನು ಅವರು ಭರಿಸ್ಕೊಳ್ಳಿಕ್ಕೆ. ಈ ದೆಸೆಯಲ್ಲಿ 12ನೇ ತಾರೀಕಿಗೆ ಒಂದು ಲಿಖಿತ ಪರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಸ್ಪೋರ್ಟ್ಸಲ್ಲಿ ಯಾರು ರಾಜ್ಯ ಮಟ್ಟದಲ್ಲಿ ಪ್ರತಿಭೆ ಕೊಟ್ಟಿದ್ದ ಹೋಗಿದ್ದಾರೋ ಅಂಥ ಮಕ್ಕಳಿಗೆ ಎರಡು ಸೀಟ್ ಕೊಡ್ತಾ ಇದ್ದೇವೆ, ಫ್ರೀ ಸೀಟ್ ಕೊಡ್ತಾ ಇದ್ದೇವೆ. ಕಲ್ಚರಲ್ಲಿ ಯಾರು ಹೋಗ್ತಾ ಇದ್ದಾರೆ, ಸ್ಟೇಟ್ ರೆಪ್ರೆಸೆಂಟ್ ಮಾಡಿದ್ದಾರೆ ನಮ್ಮ ಮಕ್ಕಳು, ಅವರಿಗೆ ಸಹ ಫ್ರೀ ಸೀಟ್ ಕೊಡ್ತಾ ಇದ್ದೇವೆ. ಅಕಾಡೆಮಿಕ್ಸಲ್ಲಿ ಚೆನ್ನಾಗಿದ್ದು, ಫೈನಾನ್ಷಿಯಲಿ ಸ್ಟೇಬಲ್ ಇದ್ದು ಅಂಥ ಮಕ್ಕಳಿಗೂ ಸಹ, ಅಕಾಡೆಮಿಕ್ಸಲ್ಲಿ ಯಾರು ಚೆನ್ನಾಗಿದ್ದಾರೆ ಅವರಿಗೂ ಸಹ ನಾವು ಒಂದು
ಪ್ರಾಂಶುಪಾಲ ಕಿರಣ್ ಭಟ್ ಪರೀಕ್ಷೆಯ ಕುರಿತಾಗಿ ಮಾತನಾಡಿ, ಜನವರಿ 12ರಂದು ಬೆಳಿಗ್ಗೆ 11:30ಕ್ಕೆ ಕುಮಟಾದ ಸರಸ್ವತಿ ಪಿಯು ಕಾಲೇಜಿನಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಲಿಖಿತ ಪರೀಕ್ಷೆ ಹಾಗೂ ಮೌಖಿಕ ಸಂದರ್ಶನವನ್ನು ಏರ್ಪಡಿಸಲಾಗಿದೆ. ಪರೀಕ್ಷೆಗೆ ಬರುವವರಿಗೆ ಕುಮಟಾ ಬಸ್ ನಿಲ್ದಾಣದಿಂದ ಕಾಲೇಜಿಗೆ ಬಸ್ ವ್ಯವಸ್ಥೆ ಇರಲಿದೆ. ಮಧ್ಯಾಹ್ನದ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಆಸಕ್ತ ವಿದ್ಯಾರ್ಥಿಗಳು ತಮ್ಮ ಹೆಸರನ್ನು ನೋಂದಾವಣೆ ಮಾಡಿಕೊಂಡು ಪರೀಕ್ಷೆ ಹಾಗೂ ಸಂದರ್ಶನದಲ್ಲಿ ಭಾಗವಹಿಸಬಹುದು. ಪ್ರತಿಭಾ ಸ್ಪಂದನದ ಲಿಖಿತ ಪರೀಕ್ಷೆ ಎದುರಿಸುವ ಸಂಬಂಧ ಈಗಾಗಲೇ ಗೂಗಲ್ ಫಾರಂ ಹಂಚಲಾಗಿದೆ. ಗಣಿತ ಹಾಗೂ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ನಡೆಸಲಾಗುವುದು. 50 ಅಂಕ ಬಹು ಆಯ್ಕೆ ಹಾಗೂ 50 ಅಂಕದ ವಿಸ್ತೃತ ಉತ್ತರ ಬರೆಯುವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆ ಸಂಯೋಜಿಸಲಾಗಿದೆ. ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಿ ತಮ್ಮ ಸಾಮರ್ಥ್ಯ ತೋರ್ಪಡಿಸಬೇಕು. ಆರ್ಥಿಕವಾಗಿ ಸಬಲರಲ್ಲದವರು ಪೂರಕ ದಾಖಲೆಗಳನ್ನು ಒದಗಿಸಬೇಕು. ಸಾಂಸ್ಕೃತಿಕ ಹಾಗೂ ಕ್ರೀಡಾ ಸಾಧಕ ವಿದ್ಯಾರ್ಥಿಗಳು ಅಗತ್ಯ ಸರ್ಟಿಫಿಕೇಟ್ಗಳನ್ನು ಸಂದರ್ಶನದ ಸಂದರ್ಭದಲ್ಲಿ ಒದಗಿಸಬೇಕು. ಈ ಅವಕಾಶ ಪಡೆಯಲು ಯಾವುದೇ ಶಿಫಾರಸುಗಳಿಗೆ ಅವಕಾಶ ಇರುವುದಿಲ್ಲ ಎಂದರು. ಹೆಚ್ಚಿನ ಮಾಹಿತಿಗಾಗಿ 9972663855 ಹಾಗೂ 9972664155 ಈ ನಂಬರ್ಗೆ ಸಂಪರ್ಕಿಸಲು ತಿಳಿಸಿದರು.
ಜನವರಿ 12ರಂದು ಬೆಳಗ್ಗೆ ಒಂದು 11:30 ಗಂಟೆಗೆ, 11:30 ಗಂಟೆಗೆ ನಾವು SSLC ವಿದ್ಯಾರ್ಥಿಗಳಿಗೆ ಲಿಖಿತ ಪರೀಕ್ಷೆ ಹಾಗೂ ಕೆಲವೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮೌಖಿಕ ಸಂದರ್ಶನವನ್ನು ಸಹ ಏರ್ಪಡಿಸಿಕೊಂಡು ಇಟ್ಕೊಂಡಿದ್ದೇವೆ. ಇದಕ್ಕೆ ಮೂಲತಃ ನಾವು ಅದಕ್ಕೆ ನೋಂದಣಿಯನ್ನು ಮಾಡಿಕೊಳ್ಳಿಕ್ಕೆ ಮಕ್ಕಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಇದಕ್ಕೆ ನೋಂದಣಿ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದಾರೆ ತಮ್ಮ ಮುಖಾಂತರ. ಇದಕ್ಕೆ ಏನು ಬೇಕಾಗಿದೆ, ಅದು QR code ಏನಿದೆ, ಇವನ್ನೆಲ್ಲ ನಾವು ಕಳಿಸ್ಕೊಡ್ತಾ ಇದ್ದೇವೆ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಿದೆ, ಆ ಕಾಂಟ್ಯಾಕ್ಟ್ ನಂಬರ್ ಕೊಂಡು ನಮ್ಮ ರಿಜಿಸ್ಟ್ರೇಷನ್ ಇದರಲ್ಲಿ ರಿಜಿಸ್ಟರ್ ಮಾಡಿಕೊಂಡ್ರೆ ಮಕ್ಕಳು 12ನೇ ತಾರೀಕಿಗೆ ಬಂದು ನಮ್ಮಲ್ಲಿ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗ್ತದೆ. ಪರೀಕ್ಷೆ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು ಇರ್ತದೆ. ಎರಡನ್ನು ಒಟ್ಟಿಗೆ ಸೇರಿಸಿ ಒಂದು 100 ಅಂಕಗಳ ಏನು ಪ್ರಶ್ನೆ ಪತ್ರಿಕೆ ಇರ್ತದೆ, ಅದರಲ್ಲಿ 50 ಅಂಕಗಳು ಬಹು ಆಯ್ಕೆ ಪ್ರಶ್ನೆಗಳಿರುವಂತಹ ವಿಷಯಗಳು, ವಿಜ್ಞಾನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಂತೆ 50 ಬಹು ಆಯ್ಕೆ ಪ್ರಶ್ನೆಗಳಿರ್ತದೆ. 50 ಅಂಕಗಳ ಇದು ವಿಸ್ತೃತ ರೂಪದಲ್ಲಿ ಉತ್ತರವನ್ನು ಬರೆಯುವಂತಹ ಪ್ರಶ್ನೆಗಳು ಇರ್ತದೆ. ಒಟ್ಟಾರೆ 100 ಅಂಕಗಳಿಗೆ, ಒಟ್ಟಾರೆ 100 ಅಂಕಗಳಿಗೆ ಪರೀಕ್ಷೆ. ವಿಜ್ಞಾನ ಮತ್ತು ಗಣಿತವನ್ನು ಸೇರಿಸಿಕೊಂಡು, ಬೋತ್ ಸೈನ್ಸ್ ಅಂಡ್ ಮ್ಯಾಥ್ಸ್ ಸೇರಿಸಿ.
ಉಪನ್ಯಾಸಕ ಚಿದಾನಂದ ಭಂಡಾರಿ ವಂದಿಸಿದರು. Canara Plus News, Kumta.